ಲೋಕಸಭಾ ಚುನಾವಣೆಗೆ ಉತ್ತರ ಕನ್ನಡ ಜಿಲ್ಲಾಡಳಿತ ಈಗ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲಿ ಮಸ್ಟರಿಂಗ್ ಪ್ರಕ್ರಿಯೆ ಆರಂಭ ಆಗುತ್ತೆ. ನಗರದ ಸೈಂಟ್ ಮೈಕಲ್ ಶಾಲೆಯ ಆವರಣದಲ್ಲಿ ಮಸ್ಟರಿಂಗ್ ಪ್ರಕ್ರಿಯೆ ನಡೆಯುತ್ತೆ. ಸೊ ಆಯಾ ಮತಗಟ್ಟೆಗಳಿಗೆ ಈಗ ಸಿಬ್ಬಂದಿಯನ್ನ ಅಧಿಕಾರಿಗಳು ಕೂಡ ನಿಯೋಜನೆ ಮಾಡ್ತಾರೆ. ಸೊ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಮತಗಟ್ಟೆಗಳ ಸಂಖ್ಯೆ ಇರೋದು ಸಾವಿರದ ಒಂಬೈನೂರ ಎಪ್ಪತ್ತೇಳು. ಇನ್ನು ಅಲ್ಲಿ ಸಿಬ್ಬಂದಿಯ ನಿಯೋಜನೆ ಆಗಿರುವಂಥದ್ದು ಎಂಟು ಸಾವಿರದ ನಾನ್ನೂರ ಎಪ್ಪತ್ತೆಂಟು. ಇನ್ನು ಇಪ್ಪತ್ತೈದು ಮಹಿಳಾ ಮತಗಟ್ಟೆಗಳ ಸ್ಥಾಪನೆ ಮಾಡಲಾಗಿದೆ. ವಿಶೇಷ ಚೇತನ ಮತದಾರರಿಗೆ ವೀಲ್ ಚೇರ್ ಇರುತ್ತೆ. ಇನ್ನು ಮಹಿಳಾ ಮತಗಟ್ಟೆಗಳು ಕೂಡ ಸ್ಥಾಪನೆ ಆಗಿದೆ ಅಲ್ಲಿ. ಸೊ ಈಗ ಪ್ರತಿಯೊಂದು ಮತಗಟ್ಟೆಗಳಿಗೆ ಸಿ ಸಿ ಟಿವಿಗಳ ಅಳವಡಿಕೆ ಇದೆ. ಮತಗಟ್ಟೆ ಬಳಿ ವಿಡಿಯೋ ಚಿತ್ರೀಕರಣ ಕೂಡ ಇರುತ್ತೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆಯ ಕ್ರಮವನ್ನು ಈಗ ಅಲ್ಲಿರುವಂಥ ಜಿಲ್ಲಾಡಳಿತ ಮಾಡ್ತಾ ಇದೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಮತದಾರರ ಸಂಖ್ಯೆ ಅಂತ ನೋಡಿದಾಗ ಅಲ್ಲಿ ಒಟ್ಟು ಮತದಾರರ ಸಂಖ್ಯೆ ಹದಿನಾರು ಲಕ್ಷ ನಲವತ್ತೊಂದು ಸಾವಿರದ ನೂರ ಐವತ್ತಾರು ಮತದಾರರಿದ್ದಾರೆ. ಇನ್ನು ಪುರುಷರು ಅಂತ ಹೇಳಿದಾಗ ಎಂಟು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಆರುನೂರ ನಾಲ್ಕು, ಮಹಿಳಾ ಮತದಾರರು ಎಂಟು ಲಕ್ಷ ಹದಿನೇಳು ಸಾವಿರದ ಐದುನೂರ ಮೂವತ್ತಾರು, ಇತರೆ ಮತದಾರರು ಹದಿನಾರು ಜನ ಇದ್ದಾರೆ. ಸೊ ಹಾಗಾಗಿ ಈಗ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಲಿ ಜಿಲ್ಲಾಡಳಿತ ಈಗ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ತಾ ಇರುವಂಥದ್ದು. ಸೊ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲಿ ಮಸ್ಟರಿಂಗ್ ಪ್ರಕ್ರಿಯೆ ಆರಂಭ ಆಗುತ್ತೆ. ಸೊ ನಗರದ ಸೈಂಟ್ ಮೈಕಲ್ ಶಾಲೆಯ ಆವರಣದಲ್ಲಿ ಈ ಒಂದು ಪ್ರಕ್ರಿಯೆ ನಡೆಯುತ್ತೆ.
ಪೋಲ್ ಏನ್ ಮಾಡಬೇಕು? ಹೊರಗಡೆ ತೆಗಿಬೇಕು, ಕಡ್ಡಾಯವಾಗಿ ತೆಗಿಬೇಕು. So that is very important. ಇಲ್ಲಾಂದ್ರೆ ನಾಳೆ ನಮಗೆ ಅಲ್ಲಿ ಹೋದ್ಮೇಲೆ ಸರಿಯಾಗಿ ಅಲ್ಲಿ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.